ನಮಸ್ತೆ ಕರ್ನಾಟಕ. ಆರೋಹಿ ಸ್ನಾನ ಮಾಡಿ ತಲೆ ಒರೆಸುತ್ತಾ ಹೊರ ಬಂದವಳಿಗೆ ಡಿಕ್ಕಿ ಹೊಡೆದ ರಾಧಾ ಮೊಬೈಲ್ ನೋಡ್ಕೊಂಡು ಬರ್ತಿದ್ಲು. ಲೇ, ನಿಂಗೆ ಕಣ್ ಕಾಣಲ್ವೇನೆ? ಕಣ್ಣನ್ನ ನೆತ್ತಿ ಮೇಲಿಟ್ಕೊಂಡು ಓಡಾಡ್ತಿದ್ಯಾ? ಹೊಸ ಸೊಸೆ ಬೇಗ ಎದ್ದು ಪೂಜೆ ಗೀಜೆ ಮಾಡಬೇಕು ಅಂತ ಇಲ್ವೇನೆ? ಅದೇನು ಸಂಸ್ಕಾರ ನಿಂದು? ಬ್ಲಡಿ ವಿಲೇಜ್ ಕಂಟ್ರಿ ಎಂದು ಅವಳನ್ನು ನೋಡುತ್ತಾ ಕೊಂಕು ಮಾತಾಡಿದ ರಾಧಾಳನ್ನ ಮೇಲಿಂದ ಕೆಳಗೆ ನೋಡಿದ ಆರೋಹಿ, ಅತ್ತೆ, ನನಗೆ ನನ್ನ ಸಂಸ್ಕಾರ ಚೆನ್ನಾಗಿ ಗೊತ್ತಿದೆ. ನೀವು ಮೊದಲು ದೊಡ್ಡವರಾಗಿ ಯಾವ ರೀತಿ ಈ ಮನೆಯಲ್ಲಿ ಬಟ್ಟೆ ಹಾಕೋಬೇಕು ಅಂತ ಕಲಿತು ಆಮೇಲೆ ನನಗೆ ಸಂಸ್ಕಾರ ಪಾಠ ಮಾಡೋಕೆ ಬನ್ನಿ. ಈಗ ನನಗೆ ಬೇಕಾದಷ್ಟು ಕೆಲಸ ಇದೆ. ಪಾಪ ನಿಮಗೆ ಮೊಬೈಲ್ ನೋಡೋಕ್ಕೆ ಟೈಮ್ ಇಲ್ಲ ಅನಿಸುತ್ತೆ. ಹೋಗಿ ಕಣ್ಣುಗಳನ್ನು ಆ ಮೊಬೈಲಿಂದ ಮತ್ತು ನಿಮ್ಮ ಕಣ್ಣಿರುವ ಜಾಗಕ್ಕೆ ಇಟ್ಕೊಂಡು ಸೀದಾ ನೆಲ ನೋಡ್ಕೊಂಡು ಹೋಗಿ, ಸರಿನಾ Missus Radha Keshav Gowda? Behave yourself. If you talk too much I know how to handle this city dog ಎಂದು ಜೋರಾಗಿ ಹೇಳಿದವಳು ಮೂತಿ ತಿರುಗಿಸ್ಕೊಂಡು ಅಲ್ಲಿಂದ ತನ್ನ ಅತ್ತೆ ಲಕ್ಷ್ಮಿಯನ್ನು ಹುಡ್ಕೊಂಡು ಹೋಗಿದ್ಲು. ನಮ್ಮ ಚಿನ್ನಾರಿ ಅದೆಷ್ಟು ಸರಿಯಾಗಿ ಮಾತಾಡ್ತಾಳೆ, ಮನೆಯಲ್ಲಿ ಇದನ್ನು ಯಾರಾದರೂ ನೋಡಿದ್ರಾ? ಅವಳ ಮಾತನ್ನು ದೂರದಲ್ಲಿ ನಿಂತು ಕೇಳಿಸ್ಕೊಂಡ ಧರ್ಮಯ್ಯ, ಪರವಾಗಿಲ್ಲ, ನಮ್ಮ ಸೊಸೆ ಮುದ್ದುಗೆ ಬಹಳ ಬುದ್ಧಿ ಇದೆ, ನಮ್ಮ ಅರ್ಜುನ್ಗೆ ಸರಿಯಾದ ಜೋಡಿ ಎಂದು ನಗುತ್ತಾ ದೇವಸ್ಥಾನದ ಕಡೆ ಹೊರಟರು. ರಾಧಾ ಅವಳ ಮಾತನ್ನ ಕೇಳಿ ಕಾಲನ್ನ ನೆಲಕ್ಕೆ ಅಪ್ಪಳಿಸುತ್ತಾ, ಥೂ, ಈ ಕಂತ್ರಿ ನಾಯಿ ಅದೆಷ್ಟು ಮಾತಾಡ್ತಾಳೆ, ಬ್ಲಡಿ ಗರ್ಲ್, ಇವಳನ್ನು ಆಮೇಲೆ ವಿಚಾರಿಸ್ಕೊಳ್ತೀನಿ, ಮೊದಲೀಗ ಸಿಕ್ಕಿರೋ ಬ್ರೇಕಿಂಗ್ ನ್ಯೂಸ್ನ ಎಂಜಾಯ್ ಮಾಡೋಣ ಎನ್ನುತ್ತಾ ತನ್ನ ಮೊಬೈಲಲ್ಲಿ ಸೆರೆಯಾಗಿದ್ದ ಇನ್ನೊಂದು ಹೊಸ ವಿಡಿಯೋ ನೋಡುತ್ತಾ ತನ್ನ ರೂಮಿಗೆ ಹೋದ್ಲು. ಮುಂಜಾವಿನ ಐದರ ಸಮಯ. ಹಾಸಿಗೆ ಮೇಲೆ ಮೈಕೈ ನೋವಲ್ಲಿ ಒದ್ದಾಡುತ್ತಾ ನಾಚುತ್ತಾ ಮೈ ಮೇಲೆ ಮಲಗಿದ್ದ ರಾಹುಲನ್ನ ಮೆಲ್ಲ ಕೂಗಿ ಎಬ್ಬಿಸಿದ ಶ್ವೇತಾ, ರಾಹುಲ್ ಎದ್ದೇಳೋ, ಬೆಳಗಾಯಿತು, ಪ್ಲೀಸ್, ಅಮ್ಮ ಬಂದರೆ ಸಿಕ್ಕಾಕೋತೀವಿ, ಪ್ಲೀಸ್ ಇಲ್ಲಿಂದ ಹೋಗೋ ಎಂದಾಗ ಅವಳ ಕೆನ್ನೆಗೆ ತನ್ನ ಒರಟು ಮೀಸೆಯಿಂದ ಮುದ್ದು ಮಾಡುತ್ತಾ, ಲೇ ಕೊಳ್ಳಿದೆವ್ವ, ಹೋಗಲೇಬೇಕಾ ಎಂದು ಮತ್ತೆ ಬೆಡ್ಶೀಟ್ ಹೊಚ್ಕೊಂಡು ಅವಳ ಅಂಗಾಂಗಗಳನ್ನು ಮುದ್ದು ಮಾಡ್ತಿದ್ದವನಿಗೆ ತಾನು ಮಾಡಿದ ತಪ್ಪಿನ ಅರಿವಿಲ್ಲ. ಶ್ವೇತಾ ಅಳುತ್ತಾ, ಹ್ಞೂ, ನಿನ್ನೆ ಎಷ್ಟು ಬೇಡ ಅಂದರೂ ನೀನು ನಾನು ತಪ್ಪು ಮಾಡಿದ್ದೀವಿ, ನಿಜಕ್ಕೂ ನನಗೆ ಭಯ ಆಗ್ತಿದೆ ರಾಹುಲ್, ನಾವಿಬ್ಬರು ರಾತ್ರಿ ಮುಂದುವರಿಬಾರ್ದಿತ್ತು, ಅರ್ಜುನ ನನಗೆ ತಿಳಿದ್ರೆ ಏನು ಗತಿ ಎಂದು ಅಳುತ್ತಾ ಎದ್ದು ಕುಳಿತವಳನ್ನ ಹಿಂದಿನಿಂದ ಅಪ್ತವನು, ನನ್ನ ಮೇಲೆ ನಂಬಿಕೆ ಇಲ್ವಾ ಶ್ವೇತಾ? ಇನ್ನು ಒಂದು ತಿಂಗಳು ಕಣೋ ಬಂಗಾರಿ, ನಿನ್ನ ಈ ಕುತ್ತಿಗೆಗೆ ತಾಳಿ ಕಟ್ತೀನಿ, ನನ್ನದು ತಪ್ಪಾಯಿತು, ನಾನು ದುಡುಕ್ತೆ, ರಾತ್ರಿ ಏನಾಗಿತ್ತೋ ಗೊತ್ತಿಲ್ಲ ಕಣೆ, ಮತ್ತೇರಿ ತಲೆಯೆಲ್ಲ ದಿಮ್ಮೆ ಅಂತಿತ್ತು, ನಿನ್ನ ಸೀರಿಯಲ್ಲಿ ನೋಡಿ ಕಂಟ್ರೋಲ್ ತಪ್ಪದೆ, ಇದರಲ್ಲಿ ನಿನ್ನದು ತಪ್ಪಿಲ್ಲ ಕಣೆ, ಈ ವಿಚಾರ ಯಾರಿಗೂ ಗೊತ್ತಾಗಲ್ಲ ಶ್ವೇತಾ, ಅಷ್ಟರಲ್ಲಿ ನೀನು ನನ್ನ ಹೆಂಡತಿಯಾಗಿರ್ತೀಯ, ನನ್ನ ದಯವಿಟ್ಟು ಕ್ಷಮಿಸು ಚಿನ್ನಮ್ಮ ಎಂದು ಅಳುತ್ತಿದ್ದ ಶ್ವೇತಾ ಕಣ್ಣಿಗೆ ಮುತ್ತು ಕೊಟ್ಟ.
ಮಂಚದಿಂದ ಇಳಿದವನು ಬಟ್ಟೆ ತೊಟ್ಟು ಅವಳನ್ನು ನೋಡಲು ಪಾಪ ಶ್ವೇತಾ ಎದ್ದೇಳಕ್ಕೂ ಕಷ್ಟಪಡುತ್ತಾ ಕೆಳಗೆ ಬಿದ್ದಿದ್ದ ಬಟ್ಟೆಯನ್ನು ಹಾಕೊಳ್ತಿದ್ದವಳಿಗೆ ಅವನೇ ಸಹಾಯ ಮಾಡಿದ. ಬಟ್ಟೆಯನ್ನು ತೊಡಿಸಿದವನಿಗೆ ಅಳು ಬಂದಿತ್ತು. ಚಿಕ್ಕ ಹುಡುಗಿಯಿಂದ ಇಂದಿನವರೆಗೂ ಪವಿತ್ರವಾಗಿದ್ದ ಅವರ ಪ್ರೀತಿ ಇಂದು ಅಪವಿತ್ರವಾಗಿತ್ತು. ತನ್ನ ಬೇಜವಾಬ್ದಾರಿತನದಿಂದ ದೊಡ್ಡ ತಪ್ಪು ಮಾಡಿದ್ದನು. ವಯಸ್ಸಿನ ಹುಚ್ಚಿನಲ್ಲಿ ಅವನು ಅವಳು ಮಾಡಿದ ತಪ್ಪನ್ನು ಯಾರೂ ಕ್ಷಮಿಸ್ತಿರಲಿಲ್ಲ. ಅರ್ಜುನಿಗೆ ವಿಷಯ ಗೊತ್ತಾದರೆ ಮಾತ್ರ ರಾಹುಲ್ ಅಂದು ಸತ್ತ ಹಾಗೆ. ರಾಹುಲ್ ಮೆಲ್ಲ ಅವಳ ನೊಸಲಿಗೆ ಚುಂಬಿಸಿ, ನನ್ನ ಪ್ಲೀಸ್ ನಂಬು ಚಿನ್ನಮ್ಮ, ನಾನು ನೀನು ಒಂದಾಗಿದ್ದು ಪ್ರೀತಿಯಿಂದಲೇ ಕಣೆ. ನೀನು ನನ್ನ ಹೆಂಡತಿ ಅಂತಾನೆ ನಾನು ಮುಟ್ಟಿದ್ದು. ಆಯಿತು ಅಳಬೇಡ, ಈಗಲೇ ಹೇಳು ಅನ್ನು. ನಾನು ಈ ಕ್ಷಣ ಅರ್ಜುನ್ ಹತ್ರ ಮಾತಾಡ್ತೀನಿ, ನೀನು ಹೀಗೆ ಅಳಬೇಡ ಕಣೆ, ಪ್ಲೀಸ್ ಸಾರಿ ಕಣೆ ಅಂತವನ ಎದೆಗೆ ಅಪ್ಪಿದ ಶ್ವೇತಾ ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ಗೊತ್ತಿದ್ರೂ ಅವನ ಕನಸಿನ ಪ್ರಮೋಷನ್ಗಾಗಿ ರಾಹುಲ್ ಆಯಿತು, ನಮ್ಮಿಬ್ಬರ ಪ್ರೀತಿ ನಿನ್ನ ಕನಸಿಗೆ ಅಡ್ಡಿಯಾಗಬಾರ್ದು. ಅಣ್ಣನಿಗೆ ನಾನೇ ಹೇಗಾದರೂ ಹೇಳ್ತೀನಿ ಕಣೋ, ಆದರೆ ನೀನು ಮಾತ್ರ ಅವನಿಗೆ ಹೇಳ್ಬೇಡ. ನಿಂಗೆ ಗೊತ್ತು ಅಣ್ಣ ನಿನ್ನ ಕೊಂದೇ ಹಾಕ್ತಾನೆ. ಕೈ ಮುಗಿತೀನಿ, ಮೊದಲು ಇಲ್ಲಿಂದ ನೀನು ಹೊರಡು. ಆದರೆ ಒಂದೇ ತಿಂಗಳು ಟೈಮ್, ಬೇಗ ಬಂದು ಹೆಣ್ಣು ಕೇಳು, ನನ್ನ ಮದುವೆ ಆಗಬೇಕು ಎಂದು ಮುದ್ದಾಗಿ ಕೇಳಿದವಳ ಮುಖದ ತುಂಬ ಮುತ್ತಿನ ಮಳೆಗೈದ ರಾಹುಲ್ ಮೆಲ್ಲ ರೂಮಿನಿಂದ ಹೊರಗೆ ಬಂದಿದ್ದ. ಅದಾಗಲೇ ರಾಧಾ ಅವಳ ರೂಮಲ್ಲಿ ನಡೆದ ಪ್ರತಿಯೊಂದನ್ನು ತನ್ನ ಮೊಬೈಲಲ್ಲಿ ಒಳಗೆ ಅಡಗಿಸಿಟ್ಟ ಕ್ಯಾಮರಾದಿಂದ ನೋಡ್ತಿದ್ಲು. ನಗುತ್ತಾ ಮೊಬೈಲ್ ನೋಡುತ್ತಾ ಬರ್ತಿದ್ದವಳು ಹೊಸ ಸೊಸೆ ಆರೋಹಿಗೆ ಡಿಕ್ಕಿ ಹೊಡೆದು ಅವಳ ಹತ್ತಿರ ಬೈಸ್ಕೊಂಡು ಮತ್ತಷ್ಟು ಕೋಪ ಮಾಡಿಕೊಂಡು ಇವಳಿಗೂ ಅವಳಿಗೂ ಇಬ್ಬರಿಗೂ ಮಾರಿ ಹಬ್ಬ ಮಾಡಿಸ್ತೀನಿ ಎಂದು ಉಪಾಯ ಮಾಡಿಕೊಂಡು ಅಲ್ಲಿಂದ ಕಾಲ್ಕಿತ್ತಿದ್ಲು. ರಾಧಾ ಮಾಡಿದ ತಪ್ಪು ಆರೋಹಿಗೆ ಮುಳುವಾಗತ್ತಾ? ನೋಡೋಣ. ಆರೋಹಿ ತನ್ನ ಉದ್ದ ಕೂದಲನ್ನು ಟವೆಲಲ್ಲಿ ಕಟ್ಕೊಂಡು ಅಡುಗೆ ಮನೆಗೆ ಬಂದ್ಲು. ಲಕ್ಷ್ಮಿ ಕೆಲಸದವರ ಜೊತೆ ಮಾತಾಡುತ್ತಾ ತಿಂಡಿಗೆ ರೆಡಿ ಮಾಡ್ತಿದ್ಲು. ಸೊಸೆಯನ್ನ ನೋಡಿ ಖುಷಿಯಿಂದ, ಏ ಸೊಸೆ ಮುದ್ದು, ರಾತ್ರಿ ನಿದ್ದೆ ಚೆನ್ನಾಗಿ ಬಂತಾ? ಅರ್ಜುನ್ ಮಾತಾಡಿದ್ನಾ ಎಂದರೆ ಆರೋಹಿಗೆ ಅವನ ಮಾತನ್ನ ನೆನಪಿಸ್ಕೊಂಡವಳು ತಲೆ ತಗ್ಸಿ, ಹ್ಞೂ ಅತ್ತೆಮ್ಮ, ಅದು ಅದು ಎನ್ನಲು ಅರ್ಜುನ್ ಅಡುಗೆ ಮನೆಗೆ ಬಂದು ಅಲ್ಲೇ ಇದ್ದ ಡೈನಿಂಗ್ ಟೇಬಲ್ ಹತ್ತಿರವಿದ್ದ ಚೇರ್ ಮೇಲೆ ಕುಳಿತು, ಅಮ್ಮ ಕಾಫಿ ಕೊಡಮ್ಮ ಅಂದ. ಲಕ್ಷ್ಮಿ ಅವನ ಸುಸ್ತಿನ ಮುಖ ನೋಡಿ ನಗುತ್ತಾ, ಲೋ ಚಿನ್ನಪ್ಪ, ಬಿಸಿ ಬಿಸಿ ಸ್ನಾನ ಮಾಡಿ ಬಾರೋ ಎಂದು ತನ್ನ ತಾಯಿಯ ಮಾತಿಗೆ, ಅಯ್ಯೋ ಬೆನ್ನುಜ್ಜಕ್ಕೆ ಅಮ್ಮಮ್ಮ ಬರಬೇಕು, ಅವರು ಇನ್ನೂ ಎದ್ದಿಲ್ಲ, ಅವರು ಬರಲಿ ಆಮೇಲೆ ಸ್ನಾನ ಮಾಡ್ತೀನಿ, ನೀನು ಮೊದಲು ಒಂದು ಲೋಟ ಬಿಸಿ ಬಿಸಿ ಕಾಫಿ ಕೊಡು, ಯಾವಾಗಲೂ ನೂರು ಪ್ರಶ್ನೆ ಮಾಡ್ತೀಯ, ಈ ಆರೋಹಿಯಿಂದ ರಾತ್ರಿಯೆಲ್ಲ ನಿದ್ದೆ ಇಲ್ಲ, ಯಾಕೋ ಮೈಕೈಯೆಲ್ಲ ನೋವು ಎಂದವನ ಮಾತಿಗೆ ಅಡುಗೆ ಮನೆಯಲ್ಲಿದ್ದ ಕೆಲಸದ ಹೆಂಗಸರೆಲ್ಲ ಕಿಸಿಕಿಸಿ ನಗುತ್ತಾ ಸೆರಗು ಬಾಯಿಗೆ ಮುಚ್ಕೊಂಡ್ರೆ ಆರೋಹಿ ಗಾಬರಿಯಲ್ಲಿ ಅವನನ್ನು ನೋಡಿದ್ಲು. ಲಕ್ಷ್ಮಿ ತಲೆ ಚಚ್ಕೊಳ್ತಾ, ಹುಚ್ಚು ಹುಡುಗ, ಅದೇನು ಮಾತಾಡಬೇಕು ಅಂತ ಜ್ಞಾನ ಇಲ್ಲ, ಆರೋಹಿ ತಗೊಳಮ್ಮ, ಅವನಿಗೆ ಕಾಫಿ ಕೊಡು, ನೀನು ಕುಡಿ. ಹಾಗೆ ಕುಡಿದ ಮೇಲೆ ದೇವರ ದೀಪ ಹಚ್ಚು, ಪೂಜೆ ಮಾಡು ಮಗಳೇ, ಆಮೇಲೆ ಅವನಿಗೆ ಬೆನ್ನು ಉಜ್ಕೊಡು, ಸ್ನಾನ ಮಾಡಿದರೆ ಸ್ವಲ್ಪ ಅವನಿಗೆ ಆರಾಮಾಗುತ್ತೆ ಅಂದ್ಲು. ಆರೋಹಿ, ಅತ್ತೆಮ್ಮ ನಾನಾ? ನನಗೆ ಭಯ ಆಗುತ್ತೆ ಅತ್ತೆಮ್ಮ ಎಂದವಳನ್ನು ನೋಡಿದ ಲಕ್ಷ್ಮಿ, ನಾನಿದ್ದೀನಿ, ನೀನು ಚಿಂತೆ ಮಾಡಬೇಡ, ಗಂಡ ಅಂದಮೇಲೆ ಅವನೆಲ್ಲ ಕೆಲಸವನ್ನು ಮಾಡೋದ್ರಲ್ಲಿ ಹೆಂಡತಿಗೆ ಖುಷಿ ಸಿಗುತ್ತೆ ಅಂದ್ಲು. ಆರೋಹಿ ಅವನಿಗೆ ಕಾಫಿ ಕೊಟ್ಟು ದೇವರ ಪೂಜೆ ಮಾಡಿದ್ಲು. ಮನಸ್ಸಲ್ಲಿ ಅಯ್ಯೋ ಆ ಹಿಟ್ಲರ್ ಬೆನ್ನು ಬೇರೆ ಉಜ್ಜಬೇಕಾ, ಶಿವ ಅವನು ಮೊದಲೇ ರಾಕ್ಷಸ, ನನ್ನ ಕಾಪಾಡು, ಸರಿಯಾಗಿ ಬೆನ್ನು ಉಜ್ಜಿಲ್ಲ ಅಂತ ನನ್ನ ಅಲ್ಲೇ ಉಜ್ಜಿ ಬಟ್ಟೆ ಒಗೆದ ಹಾಗೆ ಒಗೆದು ನೇತಾಕಿದ್ರೆ ಕಷ್ಟ, ಪ್ಲೀಸ್ ಶಿವಪ್ಪ ಕಾಪಾಡು ಎಂದು ಕೈ ಮುಗಿದ್ಲು. ಅಷ್ಟರಲ್ಲಿ ಹಿತ್ತಲಿನಿಂದ ಸ್ನಾನ ಮಾಡಿ ಬಂದ ಶ್ವೇತಾ ಮೆಲ್ಲ ಹೆಜ್ಜೆ ಇಡುತ್ತಾ ಒಳಗೆ ನಡೆದು ಬಂದ್ಲು. ಆಕೆಯ ಕಿಬ್ಬೊಟ್ಟೆಯಲ್ಲಿ ಅತಿಯಾದ ನೋವಿಗೆ ನಡೆಯಲು ಆಗದೆ ಒದ್ದಾಡುತ್ತಾ ಅಲ್ಲೇ ಕಾಲು ಸ್ಲಿಪ್ಪಾಗಿ ಬಿದ್ದುಬಿಟ್ಲು. ಶ್ವೇತಾನ ನೋಡಿದ ಅರ್ಜುನ್, ಲೇ ಚಿನ್ನಮ್ಮ ಏನಾಯ್ತು, ಯಾಕೆ ಕಾಲು ನೋವಾ ಬಂಗಾರಿ ಎಂದವನ ಮಾತಿಗೆ ಶ್ವೇತಾಗೆ ಎದೆ ಜಲ್ಲಂತು. ಅದು ಅದು ಅಣ್ಣ, ನಂಗೆ ಹೊಟ್ಟೆ ನೋವು ಎಂದು ಸುಳ್ಳು ಹೇಳಿದ ತಂಗಿಯನ್ನ ನೋಡಿ ಅರ್ಜುನ್ ಹಿಂದು ಮುಂದು ನೋಡದೆ ತನ್ನ ತೋಳಿನಲ್ಲಿ ಆಕೆಯನ್ನ ಪುಟ್ಟ ಮಗುವಿನಂತೆ ಎತ್ಕೊಂಡಿದ್ದ. ಅದನ್ನು ನೋಡಿದ ಲಕ್ಷ್ಮಿ ಮನಸ್ಸಿನಲ್ಲಿ, ದೇವರೇ, ಅರ್ಜುನ್ ಮತ್ತು ಶ್ವೇತಾ ಹೀಗೆ ನಗ್ತಾ ಇರಲಿ, ಅರ್ಜುನ್ ಅವನ ತಂಗಿಯನ್ನ ಅದೆಷ್ಟು ಪ್ರೀತಿ ಮಾಡ್ತಾನೆ, ಶ್ವೇತಾ ಕೂಡ ದೊಡ್ಡವಳಾಗ್ತಿದ್ದಾಳೆ, ಓದು ಮುಗಿದು ಕೂಡಲೇ ಮದುವೆ ಮಾಡಬೇಕು, ಈ ಬಗ್ಗೆ ಅರ್ಜುನ್ ಹತ್ರ ಮಾತಾಡಬೇಕು ಎಂದು ಕಾಫಿ ತೆಗೆದುಕೊಂಡು ನೀಲಮ್ಮ ಅವರನ್ನು ಎಬ್ಬಿಸಲು ಹೋದ್ಲು. ಆದರೆ ತುತ್ತು ಕೊಟ್ಟು ಸಾಕಿ ಬೆಳೆಸಿದ ಮನೆಯ ಮಾನ ಮರ್ಯಾದೆಗೆ ಶ್ವೇತಾ ಕೊಳ್ಳಿ ಇಟ್ಟಾಗಿತ್ತು. ಈ ಮನೆ ನೆಮ್ಮದಿಯನ್ನು ಹಾಳು ಮಾಡಲು ರಾಧಾ ಸಿದ್ಧವಾಗಿ ನಿಂತಿದ್ಲು. ಅಣ್ಣ ಏನು ಮಾಡ್ತಿದ್ಯಾ, ಬಿಡೋ ಕೆಳಗೆ ಅಂದರೆ ಅರ್ಜುನ್ ಆಕೆಯನ್ನು ಎತ್ಕೊಂಡು ಅವಳ ರೂಮಿಗೆ ನಡೆದು ಹೋದವನು ಆಕೆಯನ್ನು ಅವಳ ಹಾಸಿಗೆ ಮೇಲೆ ಮಲಗಿಸಿ, ನೋಡು ಬಂಗಾರಿ, ನನಗಿರೋದು ಒಬ್ಬಳೇ ಬಂಗಾರದಂಥ ತಂಗಿ, ಅವಳಿಗೆ ನೋವಾದರೆ ನನಗೆ ತಡೆದುಕೊಳ್ಳೋದಕ್ಕೆ ಆಗಲ್ಲ ಕಣೆ, ನೀನು ರೆಸ್ಟ್ ಮಾಡು, ಜಾಸ್ತಿ ನೋವಾದರೆ ಹೇಳು, ಡಾಕ್ಟರ್ ಹತ್ರ ಹೋಗೋಣ, ಈಗ ಅಮ್ಮನಿಗೆ ಹೇಳ್ತೀನಿ, ನೋಡ್ಕೊಳ್ತಾರೆ, ನೀನು ಈ ರೂಮ್ ಬಿಟ್ಟು ಕದಲಬೇಡ ಆಯ್ತಾ ಚಿನ್ನಮ್ಮ, ನಿನ್ನೆ ಮದುವೆಯಲ್ಲಿ ಗೊಂಬೆ ಥರ ಕಾಣ್ತಾ ಇದ್ದೆ ಅಲ್ವಾ, ಅದಕ್ಕೆ ದೃಷ್ಟಿಯಾಗಿರುತ್ತೆ ಎಂದು ಅವಳ ತಲೆ ಸವರಿದನು. ಶ್ವೇತಾ ಅಳುತ್ತಾ ತನ್ನ ಪಕ್ಕದಲ್ಲಿ ನಿಂತಿದ್ದ ಅಣ್ಣನನ್ನು ಅಪ್ಪಿ ತಾನು ಮಾಡಿದ ತಪ್ಪೇ ಕಣ್ಣು ಮುಂದೆ ಬಂದಿತ್ತು. ದೇವರಂತ ಅಣ್ಣನಿಗೆ ಮೋಸ ಮಾಡಿದ್ದು ನೆನಪಿಸ್ಕೊಂಡು ಕಣ್ಣೀರು ಹಾಕುತ್ತಾ, ಅಣ್ಣ ಸಾರಿ ಕಣೋ, ನನ್ನ ಕ್ಷಮಿಸೋ, ಹೀಗೆಲ್ಲ ನಿನಗೆ ಕಷ್ಟ ಕೊಡ್ತಿದ್ದೀನಿ ಎಂದವಳ ನೋಡಿ, ಹುಚ್ಚು ಹುಡುಗಿ ಯಾಕೆ ಸಾರಿ, ನೀನು ಹೊತ್ಕೊಂಡು ಬರೋದು ನನಗೆ ಕಷ್ಟ ಏನೇ ಚಿನ್ನಮ್ಮ, ನಿನ್ನ ಅಮ್ಮ ಎತ್ಕೊಂಡಿದ್ದಕ್ಕಿಂತ ಮಗುವಿನಿಂದ ಈ ನನ್ನ ಹೆಗಲ ಮೇಲೆ ನಿನ್ನ ಹೊತ್ತು ಸಾಕಿದ್ದೀನಿ ಕಣೆ, ನಿಂಗೆ ಚಿಕ್ಕ ನೋವಾದರೂ ಸಹಿಸೋಕ್ಕಾಗಲ್ಲ, ಈಗ ಮಲ್ಕೋ ಸರಿನಾ, ಜಾಸ್ತಿ ಯೋಚನೆ ಮಾಡಬೇಡ, ಮುಂದಿನ ವಾರ ಎಕ್ಸಾಮ್ ಇದೆ ಅಂತಿದ್ದೆ ತಾನೇ, ಮತ್ತೆ ಆರೋಗ್ಯ ಹಾಳು ಮಾಡ್ಕೊಳ್ಬೇಡ ಎಂದು ಅಲ್ಲಿಂದ ಹೊರ ಹೋದ. ಅವನು ಹೋದ್ಲ ಕೂಡಲೇ ತಲೆಗೆ ಹೊಡೆದುಕೊಳ್ಳುತ್ತಾ, ಅಣ್ಣನಿಗೆ ಮಾಡಿದ ದ್ರೋಹಕ್ಕೆ ಅಯ್ಯೋ ಅಯ್ಯೋ ಏನು ಮಾಡಿದೆ ನಾನು, ಅಣ್ಣ ನನ್ನ ಕ್ಷಮಿಸ್ಬಿಡೋ, ಅಯ್ಯೋ ಅಣ್ಣ ಎನ್ನುತ್ತಾ ಶ್ವೇತಾ ಬಾಯಿಗೆ ಕೈ ಅಡ್ಡ ಇಟ್ಟು ಅಳುತ್ತಾ, ಪಾಪಿ ನಾನು ಎಂಥ ದ್ರೋಹ ಮಾಡಿದೆ ಎಂದವಳ ಮನಸ್ಸು ಮತ್ತು ಮೈ ಎರಡು ಮೈಲಿಗೆಯಾಗಿತ್ತು.
ಒಡ ಹುಟ್ಟಿದ ತಂಗಿಯನ್ನೇ ದೂರ ಮಾಡುವ ಕೆಟ್ಟ ಜನರು ಪ್ರಪಂಚದಲ್ಲಿ ಇರುವಾಗ ಯಾರೋ ಹೆತ್ತ ಕೂಸನ್ನು ಪುಟ್ಟ ಮಗುವಿನಿಂದ ಜೀವಕ್ಕಿಂತ ಹೆಚ್ಚಾಗಿ ಸಾಕಿದ ಅರ್ಜುನ್ ತನ್ನ ತಂಗಿಗೆ ಸಣ್ಣ ನೋವಾದರೂ ತಡೆದುಕೊಳ್ಳಲ್ಲ. ಮುಂದೆ ಮಿತ್ರ ದ್ರೋಹದ ಬಗ್ಗೆ ತಿಳಿದ್ರೆ ಈ ಮನೆಯಲ್ಲಿ ಏನಾಗ್ಬೋದು? ಅರ್ಜುನಣ್ಣ ಏನು ಮಾಡ್ತಾನೆ? ರಮ್ಯಾ ಕೃಷ್ಣ ಕೂಡ ಎದ್ದು ಹೊರಗಡೆ ಬಂದರು. ಅವರಿಗೂ ಕಾಫಿಯನ್ನು ಕೊಟ್ಟ ಆರೋಹಿ ರಮ್ಯಾ ಹತ್ರ ಮಾತಾಡುತ್ತಾ ಅವಳ ಹೊಟ್ಟೆಯನ್ನು ಮುಟ್ಟುತ್ತಾ, ಅಯ್ಯೋ ಅಕ್ಕ, ಹಸಿ ಕೂದಲು ಬಿಡಬಾರ್ದಕ್ಕ ಎನ್ನುತ್ತಾ ಆರೋಹಿ ಆಕೆಯ ತಲೆಯನ್ನು ಒರೆಸಿ ಕೂದಲು ಬಾಚಿ ಜಡೆ ಹಾಕಿದ್ಲು. ರಮ್ಯಾಳಿಗೆ ಒಬ್ಬಳು ತಂಗಿ ಆರೋಹಿ ರೂಪದಲ್ಲಿ ಸಿಕ್ಕಿದ್ಲು. ಕೃಷ್ಣ ಕಣ್ಣು ತುಂಬಿಕೊಂಡು ಅರ್ಜುನ್ ಮತ್ತು ಈ ಮನೆಯ ಗುಣಕ್ಕೆ ಸರಿಯಾದ ಅತ್ತಿಗೆಯನ್ನೇ ದೇವರು ಕೊಟ್ಟಿದ್ದಾರೆ ಎಂದು ಅಲ್ಲಿಂದ ಹೊರನಡೆದ. ಈ ಮನೆ ನೂರ್ಕಾಲ ನೆಮ್ಮದಿಯಿಂದ ಇರಲಿ ಎಂದು ದೇವರಿಗೆ ಹರಕೆಯನ್ನೇ ಮನದಲ್ಲೇ ಕಟ್ಟಿದ್ದ. ಆ ಕೂಗು ಶಿವಪ್ಪನಿಗೆ ಕೇಳುತ್ತಾ, ತುಂಬು ಕುಟುಂಬದಲ್ಲಿ ನೆಮ್ಮದಿ ಹೀಗೆ ಇರುತ್ತಾ? ಬಂದವರನ್ನು ದೇವರಂತೆ ಕಾಣೋ ಲಕ್ಷ್ಮಿಯ ಮಕ್ಕಳ ಬದುಕನ್ನು ದೇವರು ಖುಷಿಯಾಗಿಟ್ರೆ ಸಾಕು. ಆರೋಹಿಯನ್ನು ನೋಡಿದ ಲಕ್ಷ್ಮಿ ಮನಸ್ಸಲ್ಲೇ ಅಬ್ಬಾ, ನನ್ನ ಸೊಸೆ ಈ ಮನೆಗೆ ತಕ್ಕ ಹೆಣ್ಣು ಎಂದು ಖುಷಿ ಪಡುತ್ತಾ, ಆರೋಹಿ ನೋಡು ಹಿತ್ತಲಿಗೋಗು ಎಂದು ಕೃಷ್ಣನಿಗೆ ನೀರು ಹಾಕಲು ಹೇಳಿ ಕೂಗಿದ್ಲು. ಆರೋಹಿ ರಮ್ಯಾಗೆ ಜಡೆ ಹಾಕಿ ಹೂ ಮುಡಿಸಿ ಅತ್ತೆ ಹೇಳಿದಂತೆ ಹಿತ್ತಲಿಗೋದ್ಲು. ರಾಹುಲ್ ಕೂಡ ಎದ್ದು ಬಂದವನು ಕೃಷ್ಣ ಜೊತೆ ಕುಳಿತು ಕಾಫಿ ಕುಡಿಯುತ್ತಾ ಶ್ವೇತಾಳನ್ನ ನೋಡ್ದ. ಅವಳ ನೋವನ್ನು ನೋಡಿದವನಿಗೆ ಸಂಕಟವಾಗಿತ್ತು. ಪಾಪ, ತನ್ನಿಂದ ಅವಳಿಗೆ ನೋವಾಯಿತು. ನಾನೇ ಕಾಲು ಜಾರಿ ಅವಳನ್ನು ರಾತ್ರಿಯೆಲ್ಲ ಒರಟಾಗಿ ಶಿಟ್ ಎಂದವನು ಅಲ್ಲಿ ಇರಲಾಗದೆ ಊರಿಗೆ ಹೊರಡುವ ಯೋಚನೆ ಮಾಡ್ದ. ರಮ್ಯಾ ಲಕ್ಷ್ಮಿ ತಿಂಡಿಗೆ ಸಿದ್ಧತೆ ಮಾಡಿಕೊಂಡ್ರು. ಹಿತ್ತಲಿಗೆ ಬಂದವಳು ಸ್ನಾನಕ್ಕೆ ಕುಳಿತಿದ್ದ ಅರ್ಜುನ್ ನೋಡಿ ಅವನ ಹತ್ರ ಹೋಗಲು ಕಾಲು ನಡಕ್ತಿತ್ತು. ಕಾರಣ ಅವನ ಕಂಚಿನ ಕಂಠ, ಜೋರು ಧ್ವನಿ, ಆ ದಪ್ಪ ಕಪ್ಪು ಮೀಸೆ. ಉಫ್ ಎಂದವಳು ಧೈರ್ಯ ಮಾಡಿ ರೀ ರೀ ಅಂದ್ಲು. ಅವಳನ್ನು ನೋಡಿದ ಅರ್ಜುನ್ ಇದು ತನ್ನ ತಾಯಿಯದೇ ಉಪಾಯ ಎಂದರಿತಿದ್ದ. ಇಂದು ತೆಂಗಿನ ತೋಟಕ್ಕೆ ಗೊಬ್ಬರ ತರೋದಕ್ಕೆ ಬೇಗನೆ ಪೇಟೆಗೆ ಹೋಗಬೇಕಿತ್ತು. ಅದಾಗಲೇ ಸಮಯ ಬೇಗ ಆಗ್ತಿತ್ತು. ಹಾಗಾಗಿ ವಿಧಿ ಇಲ್ಲದೆ ಹ್ಞೂ ಎಂದವನು ಸುಮ್ಮನೆ ಕುಳಿತ. ಅವನ ಬೆನ್ನಿಗೆ ನೀರು ಹಾಕ್ತವಳು ಸೋಪನ್ನು ಅವನ ಬೆನ್ನಿಗೆ ಹಾಕಿ ಮೆಲ್ಲ ಉಜ್ಜುತ್ತಾ ಎಲ್ಲಿ ನೋವಾಗುತ್ತೆ ಅನ್ನೋ ಹಾಗೆ ಉಜ್ಜುತ್ತಿದ್ರೆ ಅರ್ಜುನ್ಗೆ ಕೋಪ ಬಂತು. ಲೇ ಕುಳ್ಳಿ, ಜೋರಾಗಿ ಉಜ್ಜೆ, ನೀನು ಹೀಗೆ ಮಾಲಿಶ್ ಮಾಡ್ತಿದ್ರೆ ಕೊಳೆಯಾಗೋಗುತ್ತೆ, ಉಜ್ಜೆ ಜೋರಾಗಿ ಎಂದು ಕೂಗಿದವನ ಶಬ್ದಕ್ಕೆ ಬೆಚ್ಚಿ ಜೋರಾಗಿ ಉಜ್ಜಿದ್ಲು. ಅವಳ ಕೈಬಳೆ ಸದ್ದಿಗೆ ಅರ್ಜುನ್ ಎದೆಯಲ್ಲಿ ರೋಮಾಂಚನವಾಗ್ತಿತ್ತು. ಈಗ ಅವನ ಮುಂದೆ ಬಂದು ನಿಂತವಳು ತಲೆಗೆ ಶಾಂಪು ಹಚ್ಚಿ ತಿಕ್ಕುತ್ತಾ ಇದ್ದರೆ ಆಕೆಯ ತೀರ ಸಮೀಪವನ್ನು ಗಮನಿಸಿದವನು ಅವನ ನಿಷ್ಠೆ ಕಳೆದುಕೊಂಡಿದ್ದ. ಅವಳ ಬರಿದಾದ ನಡು ಆಕೆ ತೊಟ್ಟ ಚೂಡಿಯ ಮರೆಯಲ್ಲಿ ಕಾಣ್ತಿತ್ತು. ಈಗಷ್ಟೇ ಸ್ನಾನ ಮಾಡಿ ಬಂದ ಆರೋಹಿ ಮೈಯಿಂದ ಬರ್ತಿದ್ದ ಸೋಪಿನ ಘಮಲಿಗೆ ಅರ್ಜುನ್ನಿಗೆ ಮತ್ತೇರಿತ್ತು. ಅವಳ ನಡುವನ್ನು ಒರಟಾಗಿ ಬಳಸಿದ್ದ. ಒಮ್ಮೆ ಅರ್ಜುನ್ ಅಚಾನಕ್ ದಾಳಿಗೆ ಬೆದರಿ ಕೈಯಲ್ಲಿದ್ದ ಶಾಂಪು ಡಬ್ಬವನ್ನು ಕೆಳಗೆ ಬೀಳಿಸಿ ಶಾಕಲ್ಲಿ ಹಾಗೆ ಜೋರಾಗಿ ಉಸಿರಾಡ್ತಾ ನಿಂತಳು. ಅವನು ಮೆಲ್ಲ ಅವಳ ಸೊಂಟವನ್ನು ಅಪ್ಪದ. ಚೂಡಿ ಟಾಪ್ ಸರಿಸಿ ಮೃದುವಾದ ಹೊಕ್ಕಳಿಗೆ ತುಟಿಯೂರಿದವನು ಮೀಸೆಯಿಂದಲೇ ಸವರಿದನು. ಆರೋಹಿ ಅವನ ಮುದ್ದಿಗೆ ಅವ್ವಾ ಎಂದು ದೀರ್ಘ ರಾಗ ಎಳೆದು ಕಣ್ಮುಚ್ಚಿ ತುಟಿ ಕಚ್ಚಿ ಅವನ ತಲೆ ಕೂದಲಲ್ಲಿ ಆಡ್ತಿದ್ರೆ ಅರ್ಜುನ್ ಅವಳ ಸ್ವರ ಕೇಳಿ ಮತ್ತಷ್ಟು ಮತ್ತೇರ್ತು. ಎದ್ದು ನಿಂತವನು ಅವಳ ಕೆನ್ನೆಗೆ ಕೆನ್ನೆ ತಾಕ್ಸಿದ್ದ. ಆರೋಹಿ ಉಸಿರು ಬಿಗಿ ಹಿಡಿದು ರೀ ಎಂದವಳ ಮಾತು ಕೇಳಿದವನಿಗೆ ಅವಳ ಮೇಲೆ ಮುದ್ದು ಉಕ್ಕಿ ಬಂತು. ಕಣ್ಮುಚ್ಚಿ ತುಟಿ ಬಿಗಿ ಹಿಡಿದ ಮಡದಿಯ ಅದರುತ್ತಿದ್ದ ಕೆಂಪು ಪುಟ್ಟ ಪುಟ್ಟ ತುಟಿ ಎಸಳುಗಳ ಬೆರಳಲ್ಲಿ ಸೋಕಿದನು. ಅವನ ಸ್ಪರ್ಶಕ್ಕೆ ಆ ಎಂದು ಉಸಿರು ಬಿಟ್ಟವಳ ನೋಡಿ ತನ್ನ ತಾನು ಮರೆತಿದ್ದ. ಅವಳ ತುಟಿಗೆ ಬಾಗ್ದವನು ಇನ್ನೇನು ಮೊದಲ ಮುತ್ತು ಕೊಡಬೇಕು ಅನ್ನೋಷ್ಟರಲ್ಲಿ ಕೃಷ್ಣ ಅರ್ಜುನ್ ಹುಡುಕೊಂಡು ಹಿತ್ತಲಿಗೆ ಬರಲು ಅವರಿಬ್ಬರನ್ನ ನೋಡಿ ಕಣ್ಮುಚ್ಚಿಕೊಂಡು ಅರ್ಜುನ್ ಕ್ಷಮಿಸು ಎಂದು ನಗುತ್ತಾ, ಅತ್ತಿಗೆಯಮ್ಮ ಸಾರಿ. ಅರ್ಜುನ್ ಸ್ನಾನ ಮುಗಿಸಿ ಬೇಗ ಬಾ, ರಾಹುಲ್ ಅರ್ಜೆಂಟ್ಗೆ ಊರಿಗೆ ಹೊರಟಿದ್ದಾನೆ ಎಂದು ಅಲ್ಲಿಂದ ನಾಚುತ್ತಾ ಓಡ್ದ. ಕೃಷ್ಣನ ಸ್ವರ ಕೇಳಿ ವಾಸ್ತವಕ್ಕೆ ಬಂದ ಅರ್ಜುನ್ ಮತ್ತು ಆರೋಹಿ ದೂರ ದೂರ ಸರಿದ್ರು. ಆರೋಹಿ ಅಲ್ಲಿಂದ ಓಡಿ ರೂಮ್ ಸೇರಿ ಬಾಗಿಲಿಗೆ ಹೊರಗೆ ಜೋರಾಗಿ ಉಸಿರಾಡುತ್ತಾ, ಅಯ್ಯೋ ಏನಾಯಿತು, ಅರ್ಜುನನ್ನ ಮುಟ್ಟಿದ್ರಾ ಎಂದು ತನಗೆ ತಾನೇ ಪ್ರಶ್ನೆ ಮಾಡಿಕೊಳ್ಳುತ್ತಾ ನಡೆದದ್ದು ನೆನಪಿಸಿಕೊಂಡವಳಿಗೆ ಎದೆಬಡಿತ ಜೋರಾಗಿತ್ತು. ತನ್ನ ಕೈಯಲ್ಲಿ ತುಟಿ ಮುಟ್ಕೊಂಡು ನಾಚಿದ್ಲು. ತನ್ನ ತಾನು ಸಾವರಿಸಿಕೊಂಡು ಮದುವೆಯಾದ ಮೇಲೆ ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಅಲ್ಪ ಸ್ವಲ್ಪ ತಿಳಿದಿದ್ದ ಆರೋಹಿ ಅರ್ಜುನ್ ಬಗ್ಗೆ ತಿಳಿದುಕೊಳ್ಳಲು ಮನಸ್ಸು ಮಾಡಿದ್ಲು. ಅವನ ಪ್ರೀತಿಯ ಸ್ಪರ್ಶ ಅವಳಲ್ಲಿ ಹೊಸ ಆಸೆಗಳನ್ನು ಹುಟ್ಟುಹಾಕಿತ್ತು. ಅದು ಪ್ರೀತಿನ ಎಂದು ಆರೋಹಿಗೆ ತಿಳಿಬೇಕಿತ್ತು. ಅರ್ಜುನ್ ತನ್ನ ತಲೆಗೆ ತಾನು ಹೊಡ್ಕೊಂಡು, ಛೇ ಏನು ಮಾಡಿದೆ ನಾನು, ಈ ಕುಳ್ಳಿ ಹೀಗೆ ನನ್ನ ಕಾಡ್ತಿದ್ದಾಳೆ, ತಪ್ಪು ಮಾಡಿಬಿಟ್ನಾ, ಯಾರಿಗೂ ಬಗ್ಗದ ನಾನು ಅದು ಹೇಗೆ ಈ ಹುಡುಗಿಗೆ ಇಷ್ಟೊಂದು ಸೋಲ್ತಾ ಇದ್ದೀನಿ, ಅವಳಿಗೂ ನನ್ನ ಮೇಲೆ ಪ್ರೀತಿ ಇದೆಯಾ, ನಾನು ಆಕೆಗೆ ಒಪ್ಪಿಗೆನಾ, ಮೊದಲು ಆಕೆ ಮನಸ್ಸಿನಲ್ಲಿ ಏನಿದೆ ತಿಳ್ಕೊಳ್ಬೇಕು, ಅಲ್ಲಿವರೆಗೂ ದುಡುಕ್ಬಾರ್ದು ಎಂದು ತನಗೆ ತಾನೇ ಹೇಳ್ಕೊಂಡವನು ತನ್ನ ಮತ್ತು ಆರೋಹಿ ನಡುವೆ ಇರುವ ಸಂಬಂಧದ ಕುರಿತು ಹಲವಾರು ಪ್ರಶ್ನೆಗಳ ಉತ್ತರ ಹುಡುಕೋ ಕಾತರ ಮೂಡಿತ್ತು. ಬಿಸಿ ಬಿಸಿ ನೀರು ಹಾಕೊಂಡು ಪಟಪಟ ಸ್ನಾನ ಮಾಡಿದವನು ಅಮ್ಮ ತಂದುಕೊಟ್ಟ ಬಟ್ಟೆ ಉಟ್ಟು ದೇವರಿಗೆ ಕೈ ಮುಗಿದು ತಿಂಡಿ ಕುಳಿತಿದ್ದ. ಅಷ್ಟರಲ್ಲಿ ಮನೆಯ ಮಂದಿ ಎಲ್ಲರೂ ತಿಂಡಿ ಕುಳಿತರು. ಧರ್ಮಯ್ಯ ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದಿದ್ರು. ಅಜ್ಜ ಅಜ್ಜಿ ಸ್ನೇಹಿತರ ಜೊತೆ ಕೂಡಿ ತಿಂಡಿ ಮಾಡಿದವನ ಕಣ್ಣು ಆರೋಹಿ ಹುಡುಕ್ತಿತ್ತು. ಆದರೆ ಆರೋಹಿ ಬೆದರಿ ರೂಮ್ ಸೇರಿದವಳು ಹೊರ ಬಂದಿರಲಿಲ್ಲ. ಲಕ್ಷ್ಮಿ ಅವಳನ್ನು ಕರೆದ್ರೂ ಇನ್ನೂ ತಿಂಡಿಗೆ ಬಂದಿರಲಿಲ್ಲ. ಸುಮಾರು ಒಂಬತ್ತಾಗಲು ಅರ್ಜುನ್ ಗಡಿಬಿಡಿ ಮಾಡ್ದ. ಲೋ ಕೃಷ್ಣ ಬೇಗ ಕಣೋ, ಆಮೇಲೆ ಆ ಗೊಬ್ಬರದ ಅಂಗಡಿ ಸಿದ್ದಪ್ಪ ಸಿಗೋಲ್ಲ. ಈ ಸಲ ಅವನಿಗೆ ಕೊಟ್ಟ ಸಾಲ ವಸೂಲಿ ಮಾಡಬೇಕು, ಅಷ್ಟೇ ಅಲ್ಲ ತೋಟಕ್ಕೆ ಬೇಕಾದ ಗೊಬ್ಬರ ಬೇರೆ ತಗೋಬೇಕು. ಯಾವಾಗಲೂ ಕಣ್ತಪ್ಪಿಸಿ ಓಡಾಡ್ತಿರ್ತಾನೆ. ನಾನು ಪಾಪದವನು ಅಂತ ದುಡ್ಡು ಕೊಟ್ಟರೆ ಅದನ್ನು ಹೆಂಡದಂಗಡಿಗೆ ಹಾಕಿದ್ದಾನೆ ಎಂದು ಕೋಪದಲ್ಲೇ ಕೈ ತೊಳೆದು ಅಮ್ಮನ ಸೆರಗಿಗೊರೆಸಿ ಅಲ್ಲಿಂದ ಎದ್ದು, ರಾಹುಲ್ ಬಾ, ನಾನೇ ಡ್ರಾಪ್ ಮಾಡ್ತೀನಿ ಹ್ಞೂ, ಮುಂದಿನ ಸಲ ಹತ್ತು ದಿನ ಇದ್ದು ಹೋಗಬೇಕು, ಅರ್ಥ ಆಯ್ತಾ ಎಂದ. ರಾಹುಲ್ ಅವನ ಹತ್ತಿರ ಬಂದು ಅವನ ಗಟ್ಟಿ ಅಪ್ಪದವನಿಗೆ ಪಾಪ ಪ್ರಜ್ಞೆ ಕಾಡಿತ್ತು. ಅರ್ಜುನನ ಕ್ಷಮಿಸು, ಮುಂದಿನ ಸಲ ಈ ಮನೆಗೆ ಸಿಹಿ ಸುದ್ದಿ ತಗೊಂಡು ಬರ್ತೀನಿ ಕಣೋ ಎಂದವನ ಮಾತಿನ ಅರ್ಥ ಕೃಷ್ಣನಿಗೆ ಅರ್ಥ ಆದರೂ ಅರ್ಜುನಿಗೆ ಅರ್ಥ ಆಗಲಿಲ್ಲ. ಆದರೂ ನಗುತ್ತಾ ಅವನ ತೋಳು ಬಳಸಿಲೋ, ನೀನೇ ನನ್ನ ಜೀವ ಕಣೋ, ಅದಕ್ಕಿಂತ ಸಿಹಿ ಸುದ್ದಿ ಏನಿದೆ, ಬಾ ಹೊತ್ತಾಯಿತು ಅಂದ. ಎಲ್ರಿಗೂ ಹೇಳಿದ ರಾಹುಲ್ ಕಣ್ಣು ಶ್ವೇತಾಳನ್ನ ಹುಡುಕ್ತಿತ್ತು. ಅವಳು ಎಲ್ಲೂ ಕಾಣದೇ ಇದ್ದಾಗ ಮನಸ್ಸು ಬೇಸರವಾಗಿತ್ತು. ಅವಳಿಗೊಂದು ಮೊಬೈಲಲ್ಲಿ ಮೆಸೇಜ್ ಮಾಡಿದವನು ಲಗೇಜ್ ತಗೊಂಡು ಕೃಷ್ಣನ ಬೈಕೇರಿ ಕುಳಿತ. ಆರೋಹಿ ಕೂಡ ಹೊರಗಡೆ ಬಂದವಳು ರಾಹುಲ್ಗೆ ವಿದಾಯ ಹೇಳಿದ್ಲು. ಅರ್ಜುನ್ ತನ್ನ ಬೈಕ್ ಸ್ಟಾರ್ಟ್ ಮಾಡಿ ಬಾಗಿಲು ಬಳಿ ನೋಡಲು ತನ್ನ ಹೆಂಡತಿ ಕಾಣಲಿಲ್ಲ. ಎಷ್ಟು ಹೊತ್ತು ಇಲ್ಲೇ ಇದ್ಲು ಅಲ್ವಾ ಕುಳ್ಳಿ ಎನ್ನುತ್ತಾ ಗಾಡಿ ಸ್ಟಾರ್ಟ್ ಮಾಡಿ ಸ್ವಲ್ಪ ಮುಂದೆ ಹೋದವನಿಗೆ ಯಾಕೋ ಅವಳನ್ನು ನೋಡಿ ಇಳಿ ಹೋಗೋ ಆಸೆ ಆಗಿತ್ತು. ಮತ್ತೆ ಗಾಡಿ ನಿಲ್ಲಿಸಿ ಇಳಿದು ಮನೆ ಒಳಗೆ ಬಂದವನು ನೀಲಮ್ಮ ಅದನ್ನು ನೋಡಿ, ಏನು ಚಿನ್ನಪ್ಪ? ಏನಿಲ್ಲ ಎಂದ ಅಜ್ಜಿಗೆ, ಅಯ್ಯೋ ಅಮ್ಮಮ್ಮ, ಅದು ಮೊಬೈಲ್ ಬಿಟ್ಟಿದ್ದೀನಿ, ಅಲ್ಲೇ ರೂಮ್ನಲ್ಲಿದೆ ಎಂದು ಅವರ ಮಾತಿಗೆ ಕಾಯದೆ ಅವಸರದಲ್ಲಿ ಒಳಗೋದ. ನೀಲಮ್ಮ ನಗುತ್ತಾ ಪಕ್ಕದಲ್ಲಿ ಪೇಪರ್ ಓದುತ್ತಾ ಕುಳಿತಿದ್ದ ಧರ್ಮಯ್ಯನಿಗೆ, ನಿಮ್ಮ ಮೊಮ್ಮಗ ಕಡಿಮೆ ಇಲ್ಲ ಕಳ್ಳ ಎಂದವರ ಮಾತಿಗೆ ನಗುತ್ತಾ, ನನ್ನ ಮೊಮ್ಮಗ ತಾನೇ, ನಾನೇನು ಕಡಿಮೆನಾ ನೀಲು ಎಂದು ಮೀಸೆ ತಿರುವಿದ್ರೆ ನೀಲಮ್ಮ ಕೋಪದಲ್ಲಿ, ಲೋ ಮುತ್ಕಪ್ಪ, ನೀನು ಪೇಪರ್ ಓದು ಸುಮ್ಮನೆ, ನೀಲು ಅಂತೆ ನೀಲು, ಕರ್ಮ ಕರ್ಮ ಎಂದು ಹೇಳಿ ಅರ್ಜುನ್ ವಿಚಾರ ತನ್ನ ಸೊಸೆ ಲಕ್ಷ್ಮಿಗೆ ಹೇಳಲು ಅಲ್ಲಿಂದ ಖುಷಿಯಲ್ಲಿ ಒಳಗೋಗಿದ್ರು. ರೂಮ್ ಕ್ಲೀನ್ ಮಾಡೋಣ, ಪಾಪ ಅತ್ತೆಯಮ್ಮ ಅದೆಷ್ಟು ಕೆಲಸ ಮಾಡ್ತಾರೆ ಎಂದುಕೊಂಡ ಆರೋಹಿ ರೂಮಿಗೆ ಹೋದ್ಲು. ಹಾಸಿಗೆ ಮೇಲಿದ್ದ ಹೂವೆಲ್ಲ ಕೊಡವಿ ಚೆನ್ನಾಗಿ ಕ್ಲೀನ್ ಮಾಡಿದ್ಲು. ತನ್ನ ಬ್ಯಾಗ್ ಇನ್ನೊಂದು ಮಂಚದಡಿಗೆ ಇಟ್ಟು ಅದನ್ನು ಓಪನ್ ಮಾಡಿದವಳು ಅದರಲ್ಲಿ ಮನೆಯಿಂದ ತಾನು ಪ್ಯಾಕ್ ಮಾಡಿ ತಂದಿದ್ದ ಡಿಗ್ರಿ ಬುಕ್ ಹಿಡಿದು ಕಣ್ಣು ಕೊಳವಾಗಿತ್ತು. ಮನೆಯ ಗೌರವಕ್ಕಾಗಿ ತನ್ನ ಓದನ್ನು ಬಿಡಬೇಕಾಗಿ ಬಂದಿತ್ತು. ಎಲ್ಲ ಈ ಮದುವೆಯಿಂದ ನನ್ನ ಜೀವನವೇ ಹಾಳಾಯಿತು ಎಂದು ಜೋರಾಗಿ ನುಡಿದವಳ ಮಾತು ಬಾಗಿಲ ಬಳಿಯಲ್ಲಿ ನಿಂತಿದ್ದ ಅರ್ಜುನ್ ಕಿವಿಗೆ ಹೊಕ್ಕಿ ಹೃದಯಕ್ಕೆ ತಟ್ಟಿತ್ತು. ಅವಳು ಬೇರೆ ಉದ್ದೇಶಕ್ಕೆ ಹೇಳಿದ್ದು ಅರ್ಜುನ್ ಮನಸ್ಸಲ್ಲಿ ಈ ಮದುವೆ ಆಕೆಗೆ ಇಷ್ಟವಿಲ್ಲವೆಂಬ ತೀರ್ಮಾನಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಅಲ್ಲಿಂದ ಹೊರಬಂದವನ ಕಣ್ಣು ಹೇಳದೆ ಒಂದು ಹನಿಯನ್ನು ಕೆನ್ನೆ ಮೇಲೆ ಜಾರಿಸಿತ್ತು. ಅವಳ ಮೇಲೆ ಇನ್ನಿಲ್ಲದೆ ಆಸೆಯನ್ನು ಬೆಳೆಸ್ಕೊಂಡಿದ್ದು ತನ್ನದೇ ತಪ್ಪು ಎಂದು ಅರಿತವನು ಗಾಡಿ ಸ್ಟಾರ್ಟ್ ಮಾಡಿ ಹೊರಟಿದ್ದ. ಆರೋಹಿ ಬುಕ್ ಎಲ್ಲವನ್ನ ಎತ್ತಿಟ್ಟು ಕಸ ಗುಡಿಸಿ ಹೊರ ಬಂದಳು. ಅಜ್ಜ ಅಜ್ಜಿ ಲಕ್ಷ್ಮಿ ಜೊತೆಗೆ ಮಾತಾಡುತ್ತಾ ಅಡುಗೆ ಕೆಲಸ ಮನೆ ಕೆಲಸದಲ್ಲಿ ಖುಷಿಯಿಂದ ತೊಡಗಿಸ್ಕೊಂಡ್ಳು. ಅರ್ಜುನ್ ಮನಸ್ಸಲ್ಲಿ ಎದ್ದಿರೋ ಬಿರುಗಾಳಿಯ ಸಣ್ಣ ಸುಳಿವು ಇಲ್ಲದ ಪಾಪದ ಹುಡುಗಿ ತನ್ನ ಅತ್ತೆ ಬಳಿಯಲ್ಲಿ ಅವನ ಬಗ್ಗೆ ಕೇಳುತ್ತಾ ಮನಸ್ಸಲ್ಲಿ ಅರ್ಜುನ್ ಬೇಗ ಮನೆಗೆ ಬನ್ನಿ ಮಾತಾಡಬೇಕು ಎಂದು ಅವನ ಸಿಹಿ ಸ್ಪರ್ಶವನ್ನೇ ನೆನೆದು ಹುಡುಗಿ ಮನಸ್ಸು ಹೂವಾಗಿತ್ತು. ಕತೆ ಮುಂದುವರಿಯುತ್ತೆ. Thank you so much for watching.